ಕ್ರಿಸ್ಮಸ್ ಕ್ರಿಸ್ತನ ಜಯಂತಿ ಶುಭಾಶಯಗಳು. ನೀವೆಲ್ಲರೂ ಕುತ್ಕೊಳ್ರಿ, ನೀವೆಲ್ಲರೂ ಕುತ್ಕೊಳ್ರಿ, ಕೇಕ್ ಬರುತ್ತೆ, ಕುತ್ಕೊಳ್ರಿ ಹೋಗಿ, ನೀವೆಲ್ಲ ಕುತ್ಕೊಳ್ರಿ ಅಂತೇಳಿ ನಾವು ಅಲೆಮಾರಿ ಸಮುದಾಯದಿಂದ ಬಂದಂಥ ನಾವು ಕೆಲಸ ಮಾಡ್ತಿದ್ದೀವಿ. ಇವತ್ತು ಕಾರ್ಯಕ್ರಮದಲ್ಲಿ ಇವತ್ತು ಕ್ರಿಸ್ಮಸ್ ಹಬ್ಬದ ಒಂದು ಪ್ರಯುಕ್ತ ನನಗೆ ಪರಿಚಯ ಇರುವಂಥ ಸ್ನೇಹಿತರು ಬೆಂಗಳೂರವರು ಸೋಮ್ಯೂಲ್ ಜೋಸೆಫ್ ಅಂತೇಳಿ ಅಂಕಲ್ ಅವರು ನಮ್ಮ ಮಕ್ಕಳಿಗೆ ಒಂದು ಊಟ ಒಂದು ತಯಾರಿ ಮಾಡಿದರು. ಮತ್ತು ಬೇರೆ ಸ್ನೇಹಿತರು ಸುಗುಣಮ್ಮ ಅಂತೇಳಿ ಆ ಸ್ನೇಹಿತರು ಮಕ್ಕಳಿಗೆ ಪೆನ್ನು ಪುಸ್ತಕ ಇದನ್ನ ಮಕ್ಕಳಿಗೆ ಆಯೋಜನೆ ಮಾಡಿದರು. ಮತ್ತು ಲೋಕಲ್ ನನ್ನ ಚಿಕ್ಕನಾಯಕನಹಳ್ಳಿ ಎಲ್ಲ ನನ್ನ ಸ್ನೇಹಿತರು ತುಂಬ ಜನ ಇದ್ದಾರೆ. ಅವರು ನಮ್ಮಲ್ಲಿ ಭಾಳ ಅಲೆಮಾರಿ ಜನ ಸ್ಕೂಲ್ಗೆ ಹೋಗ್ತಿಲ್ಲ, ಮತ್ತು ಬೆಳಿಗ್ಗೆ ಅವರು ಏನಾದರೂ ಮಾಡಿ ಓದಲೇಬೇಕಂತೇಳಿ ಒಂದು ಉತ್ತೇಜನ ಇಟ್ಕೊಂಡು ನಾವೊಂದು ಮಕ್ಕಳಿಗೊಂದು ಟ್ಯೂಷನ್ ಮಾಡ್ತಾಯಿದ್ದೀವಿ. ಇದಕ್ಕೆ ಆ ಸಮಾನಕ್ಕೆ ಮನಸ್ಕರರು ಆ ಮಕ್ಕಳಿಗೆ ಪೆನ್ನು ಪುಸ್ತಕ ಮತ್ತು ಬೆಳಿಗ್ಗೆ ಒಂದು ತಿಂಡಿ ಇಂಥ ಹಬ್ಬಗಳಲ್ಲಿ ಒಂದು ಊಟ ಕೊಡೋದ್ರ ಮುಖಾಂತರ ಮಕ್ಕಳನ್ನ ನಾವು ಪ್ರೋತ್ಸಾಹ ಮಾಡಿ ನಮಗೆ ನಮ್ಮ ಮಂಜಣ್ಣ ಅಂತ ಸ್ನೇಹಿತರಿದ್ದಾರೆ, ಮತ್ತು ನಮ್ಮ ಡಾಕ್ಟರ್ ರಘುಪತಿ ಅಂತ ಸ್ನೇಹಿತರಿದ್ದಾರೆ, ಆ ಟಿಪ್ಟೂರಲ್ಲಿ ಜಾಜಕೋಬ್ ಅಂತ ಒಬ್ಬರು ಸ್ನೇಹಿತರಿದ್ದಾರೆ, ಬೆಂಗಳೂರಲ್ಲಿ ಸಂತೋಷ್ ಅಂತೇಳಿ ಆ LGF ಸಂಸ್ಥೆ ಅಂತಿದೆ, ಆ ಒಬ್ಬರು ಟ್ರಸ್ಟ್ನ
ಸಹಾಯ ಮಾಡೋಂಥ ಕೆಲವೇ ಕೆಲವು ವ್ಯಕ್ತಿಗಳು ಯಾರು ಇದ್ದಾರಾ?
ಸರ್ ನಮಗೆ ಡಾಕ್ಟರ್ ರಘುಪತಿ ಅಂತ ನಮ್ಮ ಸ್ನೇಹಿತರಿದ್ದಾರೆ, ಆಮೇಲೆ ನಮ್ಮ ಮಂಜುನಾಥಣ್ಣ ಅಂತ ನಮ್ಮ ಸ್ನೇಹಿತರಿದ್ದಾರೆ, ಮಂಜುನಾಥ್ ಸರ್ ಅಂತ, ಆಮೇಲೆ ಮಲ್ಲಿಕಾರ್ಜುನಯ್ಯ ಅಂತ ಒಬ್ಬರು ಈಗ ಬಂದಿದ್ರಲ್ಲ ಆ ಯಜಮಾನ್ರು ಸಹ ಅವ್ರು ಎಲ್ಲೇ ಬಟ್ಟೆಗಳಿರಲಿ ಆ ತಮ್ಮ ಸ್ನೇಹಿತರ ಬಟ್ಟೆಗಳು ತೊಗೊಂಬಂದು ನಮ್ಮ ಮಕ್ಳಿಗೆ ಕೊಡ್ತಾರೆ, ಆ ಲೋಟ ಆ ಥರದ್ದು ಕೊಡ್ತಾರೆ. ಮತ್ತು ಮಾತಂಗ ಮುನಿ ಅಂತ ಸಣ್ಣ ಟ್ರಸ್ಟ್ ಇದೆ, ಆ ಟ್ರಸ್ಟ್ ಮುಖಾಂತರ ಅನೇಕ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ಏನಾದರೂ ನಾವು ಕೇಳಿದಾಗ ಸರ್ ಅವ್ರು ಮುಂದೆ ಬಂದು ಸರ್ಕಾರದೊಂದು ಮಾಡಿಸ್ಕೊಡೋ ಪ್ರಯತ್ನ ಮಾಡ್ತಾರೆ. ಮತ್ತು ಸರ್ ಇನ್ನು ನನಗೆ ನೆನಪು ಇಂದ್ರಮ್ಮ ಅಂತ ಮೇಡಮ್ ಇದ್ದಾರೆ, ಅವರು ಸಹ ನಮ್ಮ ಮಕ್ಕಳಿಗೆ ಸಹಾಯ ಮಾಡ್ತಾರೆ. ಮತ್ತು ನಮ್ಮ ಸ್ಥಳೀಯ ಶಾಸಕರು ಸಹ ಒಂದು ಕಾಲದಲ್ಲಿ ಇಲ್ಲಿ ನಾವು ನೆಲೆ ನಿಲ್ಲಕ್ಕೆ ಅವರು ನಮಗೆ ಹಕ್ಕುಪತ್ರ ಕೊಟ್ಟರು, ತಮ್ಮ ಬರ್ತಡೇ ಆಚರಿಸ್ಕೊಳ್ಳೋ ಮುಖಾಂತರ ಒಂದು ಮಾನವೀಯತೆ ಮೆರೆದರು. ಆಮೇಲೆ ಇದು ವಿಶೇಷವಾಗಿ ಸರ್ ನಮ್ಮ ಡಾಕ್ಟರ್ ರಘುಪತಿ ಮತ್ತು ಆತನ ಸ್ನೇಹಿತರ ಟೀಮು ಮತ್ತು ಈ ಪತ್ರಕರ್ತರು ಕೊಟ್ಟಿಗೆ ಮನೆ ಗುರುಮೂರ್ತಿ ಸರ್ ಎಲ್ಲರೂ ಸರ್ ಒಂದಲ್ಲ ಒಂದು ರೀತಿ ಚಿಕ್ಕನಾಯಕನಹಳ್ಳಿ ನೆಲನೇ ಅಂತದ್ದು ಅಂತೇಳಿ ಇವತ್ತು ನನ್ನ ಎಲ್ಲ ಇಲಾಖೆಗಳ ಸ್ನೇಹಿತರು ಭಾಳ ಹೆಲ್ಪ್ ಮಾಡ್ತಾರೆ ಸರ್. ನಮಗೆ ಏನು ಅವಶ್ಯಕತೆ ಇರುತ್ತೆ ಅಂತ ಬೆಡ್ಶೀಟ್ ಆಗಿರ್ಬೋದು, ಒಂದು ಬ್ಯಾಗ್ ಆಗಿರ್ಬೋದು, ಆ ಮೂಮೆಂಟಲ್ಲಿ ಅವರೆಲ್ಲ ಕೊಡ್ತಾರೆ. ನಮ್ಮ ಗುರಿ ಏನಂದರೆ ನಮ್ಮ ಮಕ್ಕಳು SLC ತನಕ ಓದಲಿ. ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ ಒಬ್ಬರು ಉದ್ಯೋಗಸ್ಥರಿಲ್ಲ, ಒಬ್ಬರೇ ಒಬ್ಬರು ಟೀಚರ್ ಇದ್ದಾರೆ, ಅವ್ರಿಗೆ ವಯಸ್ಸಾಗ್ಬಿಟ್ಟಿದೆ. ಹಾಗಾಗಿ ನಮ್ಮ ಮಕ್ಕಳು ಏನಾದರೂ ಮಾಡಿ ಓದಿಸ್ಬೇಕಂತ ಒಂದು ನಮ್ಗೆ ಹಂಬಲ ಇದೆ. ಆ ಹಂಬಲಕ್ಕೆ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಎಲ್ಲ ನನ್ನ ಸ್ನೇಹಿತರು ತುಂಬ ಜನ ಹೆಸರು ಹೇಳ್ತಾರೆ, ದೊಡ್ಡ ಪಟ್ಟಿ ಆಗುತ್ತೆ. ಅವ್ರಿಗೆ ನಮಗೆ ಭಾಳ ಪ್ರೋತ್ಸಾಹದೊಂದಿಗೆ ಆ ಪೆನ್ನು ಪುಸ್ತಕ ಆ ಮಕ್ಕಳಿಗೆ ಅಗತ್ಯರು ಬ್ಯಾಗು ಕೊಡೋ ಮುಖಾಂತರ ಈ ಒಂದು ಅಲೆಮಾರಿ ಟ್ಯೂಷನ್ ಕಲಿಕಾ ಕೇಂದ್ರವನ್ನು ನಾವು ಮುಂದುವರಿಸ್ತಾ ಹೋಗ್ತಿದ್ವಿ. ಮುಂದಿನ ನಮ್ಮ ಗುರಿ ನಮ್ಮ ಮಕ್ಕಳು ಏನಾದರೂ ಮಾಡಿ ಓದಲೇಬೇಕು, ಅವರು ಸರ್ಕಾರಿ ಉದ್ಯೋಗಗಳನ್ನ ಪಡೆಯಲೇಬೇಕಂತೇಳಿ.